ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ವಿವಿಧ ತಾಲೂಕು ಇಲಾಖೆ ಅಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಮಾಧ್ಯಮದಿಂದ ಅಧಿಕಾರಿಗಳಲ್ಲಿ ಒಂದು ಎಚ್ಎಲ್ ಕೆ ಮನವಿ ಈ ದೊಡ್ಡ ದೊಡ್ಡ ಕಮ್ಯುನಿಟಿ ಅವ್ರಿಗೆ ಮಾತ್ರ ಬೇಗ ಎಲ್ಲ ಆಪ್ಷನ್ಸ್ ಬರೋದು ಈ ಚಿಕ್ಕ ಚಿಕ್ಕ ಕಮ್ಯುನಿಟಿ ಅವ್ರಿಗೆ ನಿಮ್ಗೆ ಇಷ್ಟ ಬಂದಂಗೆ ಬರೋದು ನಾಡು ಹಬ್ಬಗಳ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಅವ್ರಿಗೆ ತರಬಹುದು ನಾಡ ಹಬ್ಬದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಏನೋ ನಾವೇನೋ ಮುಗಿಸ್ತೀವಿ ಕಟಾಚಾರ ಮುಗಿಸ್ತೀವಿ ಅನ್ನೋದು ನನ್ನ ಆಡಳಿತ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈಗಾಗಲೇ ಸರ್ವೇಶ್ವರ್ ಹೇಳಿದಂಗೆ ಅದು ಶ್ರೀಧರ್ ಗೊತ್ತಿದೆ ಕಳೆದ ಎರಡೂ ವರ್ಷ ನನ್ನ ಜೊತೆ ಇದ್ದಾರೆ ಗೊತ್ತಿದೆ ಯಾಕಂದ್ರೆ ಹಲವು ದಂಡಾಧಿಕಾರಿಗಳ ಜೊತೆ ಜಾಯಿನ್ ಆಗಿ ಈ ಒಂದು ವರ್ಷ ಆಗಿರ್ಬೋದು ಎರಡೂ ವರ್ಷದಿಂದ ನಿಮ್ಮ ನನ್ನ ಜೊತೆ ಇದ್ದಾರೆ ಯಾವುದೇ ಹಬ್ಬಗಳನ್ನ ತಾಲೂಕು ಆಡಳಿತ ವರ್ಗಗಳಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದಿಂದ ಕೊಟ್ಟುವೆ ಉಳಿದ ಅಮೌಂಟ್ ಅನ್ನ ನನ್ನ ಜೋಬಿಂದ ಹಾಕಿ ಎಲ್ಲಾ ತಾಲೂಕು ಆಡಳಿತಗಳ ಒಂದು ಸಹಕಾರದೊಂದಿಗೆ ಯಾವೊಬ್ಬ ಜಾತಿ ಕೂಡ ಅವ್ರದೇ ಆಗ್ತಕ್ಕಂಥ ಜಾತಿ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ ಇವರ ಕಟ್ಟೆ ಕಡೆ ಕೂಡ ನಾನು ನಿಧಿಯನ್ನು ಭರವಸೆ ಕೊಟ್ಟು ಆ ಜಾತಿ ಅವರಿಗೆ ಒಂದು ಏನು ನಮ್ಮ ಸಬಲೀಕರಣ ಆಗ್ಲಿಕ್ಕೆ ಏನು ಅವಶ್ಯಕತೆ ಬಿದ್ದು ನಮ್ಮ ಕಾರ್ಯಕ್ರಮ ನಡೆಸಿಕೊಳ್ತಾ ಇದ್ವಿ ಕಳೆದ ವರ್ಷ ಕೂಡ ವಿಶ್ವಕರ್ಮ ಜಯಂತಿ ಹೊಂದಿರತಕ್ಕಂಥ ಮಕ್ಕಳಿಗೆ ಪುರಸ್ಕಾರ ಕೊಡ್ತಕ್ಕಂಥ ಒಂದು ಸಭೆ ನಡೆದು ಏನು ನಾವಿದ್ದೀವಿ ಅನ್ನೋ ಒಂದು ವಾಕ್ಯ ಮುಖಾಂತರವಾಗಿ ಎಲ್ಲ ನಮ್ಮ ತಾಲೂಕು ಅದಕ್ಕಾಗಿ ಸೇರಿ ಇವಾಗ ಕೆಳಗಡೆಯಿಂದ ಹಿಡಿದು ದೊಡ್ಡ ಮಟ್ಟಕ್ಕೆ ಜಾತಿ ಕೂಡ ಅವರ ಮಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವೇನ್ ಮಾಡ್ತಿದ್ವಿ ಈ ಕಾರ್ಯಕ್ರಮ ಕೂಡ ಕಳೆದ ವರ್ಷ ನಾವೇನ್ ಕೂತ್ಕೊಂಡು ಮಾತಾಡಿದ್ವಿ ನೀವೇನ್ ನನ್ನ ಮನವಿ ಕೊಟ್ಟಿದ್ರಿ ಆ ಮನವಿ ಆಧಾರದ ಮೇಲೆ ಇಲ್ಲಿ ನಾವು ನಿಮ್ಮ ಚೌಡಿಕಟ್ಟಿಗೆ ಮೌಲ್ ಕಟ್ಟಿ ಜಾಗ ಕೊಡಬೇಕು ಆಡಳಿತ ಜೊತೆ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ತಂದು ಒಂಬತ್ತು ಏನು ನಮ್ಮಲ್ಲಿ ಮೌಲ್ ಇಲ್ಲ ಮೌಲ್ ಕಟ್ಟಲಿಕ್ಕೆ ನನ್ನ ಒಂದು ಕ್ಷೇತ್ರ ಅಭಿವೃದ್ಧಿ ಅಮೌಂಟ್ ಇಂದ ಕೊಡ್ಲಿಕ್ಕೆ ಕೂಡ ನಮ್ಮ ದಯಾದಾಗಿ ಕೂಡ ಈ ಕಾರ್ಯಕ್ರಮ ನಡೆಸಬೇಕು ಇದನ್ನು ಮಾಡಬೇಕು ಇದರಿಂದ ನಾನು ಕೂಡ ಬೆಳಗ್ಗೆ ಎರಡು ಜೊತೆ ಮಾತಾಡಿದ್ದೀನಿ ಹದಿನೇಳನೇ ತಾರೀಕು ನಮ್ಗೆ ಟೈಮ್ ಉಂಟು ಕಾರ್ಯಕ್ರಮ ಮುಗಿಸೋಣ ಮುಗಿಸಿ ಯಾವ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ಕೂತ್ ಮಾತಾಡಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಮಾಡ್ಕೊಳ್ಳಿ ನಮ್ಮ ತಾಲೂಕು ಆಡಳಿತಗಳಿಂದ ಏನೇನ್ ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ ಹಾಗೂ ನಾನು ಒಂದು ಮನವಿನ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಪಂಚಾಯತಿ ಲೆವೆಲ್ ಪಲ್ಲಕ್ಕಿ ಬರೋದು ಬೇಡ ನಾನು ಹೇಳ್ತೀನಿ ಒಂದು ಹೋಬಳಿ ಮಟ್ಟಕ್ಕೆ ಒಂದು ಕಂಪ್ನಿ ಮಾಡ್ಕೊಂಡು ಆ ಹೋಬಳಿ ಮಟ್ಟಕ್ಕೆ ಒಳ್ಳೆ ಅವರಿಗೆ ಒಂದು ಕೊಟ್ಟು ಹೋಬಳಿ ಕಡೆಯಿಂದ ಒಂದು ಪಲ್ಲಕ್ಕಿ ಬಂದ್ ಲಾಸ್ಟ್ ಟೈಮ್ ನಾನು ಏನ್ ಹೇಳಿದೆ ನಮ್ಮ ಏನು ಯಾದವ ಕಮ್ಯುನಿಟಿ ಹೇಳಿದೆ ದಯವಿಟ್ಟು ಪಲ್ಲಕ್ಕಿ ಬೇಡ ಎಲ್ಲಾ ಒಂದು ಹೋಬಳಿ ಕಡೆಯಿಂದ ದೊಡ್ಡ ಪಲ್ಲಕ್ಕಿ ತರ್ರಿ ಸಾಕು ಅಂತ ಹೇಳಿದೆ ಪಲ್ಲಕ್ಕಿ ಮಾತ್ರ ಬರ ಜನ ಇಲ್ಲ ಪಲ್ಲಕ್ಕಿ ಓಡ್ಸ್ ಮಾಡ್ತಕ್ಕಂಥ ಇಲ್ಲಿ ಒಬ್ಬ ಬಿಡ್ರಿ ನಾಲ್ಕು ಜನ ಇಲ್ಲ ಇದೇನಾಗುತ್ತೆ ಅಂತಂದ್ರೆ ಇದು ಎಲ್ಲೋ ಒಂದು ನಗಬಾಟ್ಲಿ ಗಿಡ ಒಂದೊಂದು ಹೋಬಳಿಯಿಂದ ಒಂದು ಕಮಿಟಿ ತಾಲೂಕ್ ಕಮಿಟಿ ಹೋಬಳಿ ಕಮಿಟಿ ಕಮಿಟಿ ಮಾಡ್ಕೊಂಡು ಒಂದು ಅದ್ದೂರ ಕಮಿಟಿ ಮಾಡುವಾಗ ಕೌಂಟಿ ಮುಖಾಂತರ ಒಂದು ಗಾಂಭೀರ್ಯತೆ ಕಾಣ್ತದೆ ಗಾಂಭೀರ್ಯತೆ ಕಾಣ್ತದೆ ಮೂವತ್ತು ಪಂಚಾಯತಿ ಮೂವತ್ತು ಪಲ್ಲಕ್ಕಿ ಬಂದ್ಬಿಟ್ರ ಅಲ್ಲ ನಮ್ ಜನ ಬರ್ಬೇಕು ಹೌದ ಆ ಒಂದು ಕಮ್ಯುನಿಟಿ ಅದೊಂದು ನಮ್ಮಲ್ಲಿ ಅದು ಜಾಗೃತಿ ಮೂಡಬೇಕು ಸದ್ಬಿಟ್ಟು ನಾಗರಿಕ ಪಲ್ಲಕ್ಕಿ ಬಂದ್ರೆ ಆಗೋದಿಲ್ಲ ಸೊ ಅದರಿಂದ ನಾನು ಹತ್ರ ಮಾತಾಡ್ತಾ ಇದ್ದೆ ಈ ಸರಿ ಇವಾಗ ಮೂವತ್ ಪಲ್ಲಕ್ಕಿ ಬೇಡ ಆರು ಪಲ್ಲಕ್ಕಿ ನಾವು ಮೂವತ್ತು ಪಲ್ಲಕ್ಕಿ ಏಳು ಪಲ್ಲಕ್ಕಿ ಏಳು ಪಲ್ಲಕ್ಕಿಗಳನ್ನ ತುಂಬಾ ಅದ್ದೂರ ಮಾಡಿ ಪಲ್ಲಕ್ಕಿಂತ ನಾನು ನಿಲ್ಸಿ ಏಳು ಪಲ್ಲಕ್ಕಿಂತ ನಿಲ್ಸಿ ಎಲ್ಲಾ ಊರ್ಗಳಿಂದ ತಾಲು ಹೋಗಿ ಒಂದು ಜಾಗೃತ ಮೂಡಿಸಿ ಬನ್ನಿ ನಮ್ಮ ಅಂತ ಕರ್ಕೊಂಡ್ಬಂದು ನೀವೆಲ್ಲ ಕುಡೀಕರಣ ಮಾಡಿದ್ರೆ ಈ ಹಬ್ಬಕ್ಕೊಂದು ಅರ್ಥ ಆಗ್ತದೆ ಈ ಹಬ್ಬಕ್ಕೊಂದು ಅರ್ಥ ಆಗ್ತದೆ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದಾರೆ ನಾ ಹೇಳಿದ್ರೆ ಕಂಡಿದ್ದೀನಿ ಅಂತ ಅಭಿಪ್ರಾಯ ಅಂತ ಹೇಳ್ತೀನಿ ಅವತ್ತು ನನ್ನ ಕಡೆ ಜಿಲ್ಲಾಡಳಿತ ಸರ್ಕಾರದಿಂದ ಏನನ್ ಬರ್ಬೇಕು ನನ್ನ ಕಡೆ ಅದು ಅನೌನ್ಸ್ ಮಾಡ್ತೀನಿ ಅನೌನ್ಸ್ ಕಾರ್ಯಕ್ರಮಕ್ಕೂ ತರ್ತೀನಿ ಆಂತರಿಕ ವೈಭವ ಏನಾಗ್ಲೇ ನಾನು ಬಾಡಿಗೆ ಕೊಟ್ಟಿದ್ರೆ ಅಂತ ಕೊಟ್ಟಿಲ್ಲ ಅಂತ ನಾನು ಕೂಡ ನ್ಯಾಯ ಪಂಚಾಯತಿ ಮಾಡಿ ಆ ಬಿಲ್ಡಿಂಗ್ ಬೋನರ್ ಮಾತಾಡಿ ಅಡ್ವಾನ್ಸ್ ಕೊಡಿಸಿ ಬಾಡಿಗೆ ಎಲ್ಲ ಮಾತಾಡಿ ಬಾಡಿಗೆ ನಾನೇ ಮಾತಾಡಿ ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದೆ ಸೊ ಅದರಿಂದ ಹದಿನೇಳ ತಾರೀಕು ತಾವೆಲ್ಲ ಒಗ್ಗೂಡಿ ತಾಲೂಕು ಒಂದು ಏನ ಈ ಒಂದು ಸಮಿತಿ ಒಂದು ನಿರ್ಮಾಣ ಸಂಧಿ ಮಾಡ್ಕೊಂಡು ಸ್ಟೇಜ್ ಯಾರು ಮಾಡ್ಬೇಕು ಬಲಕಿ ಯಾರು ಮಾಡ್ಬೇಕು ಜನ ಯಾರು ಸದ್ ನಿಮ್ಮ ನಾವೇ ಒಗ್ಗಟ್ಟ ಕೂತ್ಕೊಂಡು ಒಂಬತ್ತು ಜನ ಕೂತ್ಕೊಂಡು ಒಂಬತ್ತು ಹೆಸರು ಮಾಡಿ ಒಂದು ಹೋಬಳಿ ವಯಸ್ಸನ್ನು ಕಂಪ್ತಿ ಮಾಡ್ಕೊಂಡು ಈ ಕಾರ್ಯಕ್ರಮ ಚಂದಾಗಿ ಅಂತವಾಗಿ ಮುಗಿಸ್ಕೊಳ್ಳಿ ನಾವು ಇರ್ತೀವಿ ಈಗ ನಾನು ಒಂದು ಮಾತಾಡ್ತೀನಿ ಮಾಡಿ ನಮ್ಮ ಚಿಕ್ಕ ಚಿಕ್ಕ ಜಾತಿಗಳಲ್ಲೆಲ್ಲ ಎಲ್ಲಾ ಜಾತಿಗಳಲ್ಲೂ ಕೂಡ ಒಂದು ಮೈ ಮುನ್ಸ್ ಇದ್ದಾವೆ ಆದ್ರೆ ಈ ತರ ಬಂದಾಗ ಆಂತರಿಕ ನಾವೆಲ್ಲ ಒಂದಾಗಬೇಕು ನಾವೆಲ್ಲ ಒಂದಾಗಬೇಕು ಹೇಳಿ ಎಲ್ಲಿಲ್ಲ ಅಂತ ನಂಗೆ ಎಲ್ಲಾ ಕಡೆ ಇದೆ ಎಲ್ಲ ಕಡೆ ಇದೆ ಸೊ ಅದರಿಂದ ನಾವು ನೀವೇನಿರ್ತಕ್ಕಂಥ ಚಿಕ್ಕ ಚಿಕ್ಕ ಕಮ್ಯುನಿಟಿ ದಯವಿಟ್ಟು ಒಂದಾಗಿ ಜಾತಿನ ಒಂದ್ ಮಾಡ್ಕೊಂಡು ಮುಂದಿರ ಪೀಳಿಗೆ ನೀವೆಲ್ಲ ಎಕ್ಸಾಂಪಲ್ ಆಗ್ಬೇಕು ನೀವೆಲ್ಲ ಒಂದ್ ಒಂದು ಮನವಿ ಅದ್ರಿಂದ ಹದಿನೇಳನೇ ತಾರೀಕು ಹದಿನೇಳ ತರಕ್ಕೆ ಫೈನಲ್ ಮಾಡಿ ನೀವೆಲ್ಲ ಹೇಳ್ತೀರಾ ಚೋಟ್ರದಲ್ಲಿ ಕಾರ್ಯಕ್ರಮನ ಮುಗಿಸ್ಕೊಡ್ತೀವಿ ಈಗಾಗಲೇ ಪಿತೃಪಕ್ಷ ಎಲ್ಲ ಚೋಟರ್ಗಳು ಖಾಲಿ ಇದಾವೆ ಹದಿನೇಳನೇ ತನಕ ಬೇಗ ಚೋಟ್ರ್ ಬುಕ್ ಮಾಡ್ಕೊಂಡು ನಾನು ನೆಕ್ಸ್ಟ್ ಮಂತ್ ಹೋಗೋದು ಕೊಡಕ್ಕಾಗಲ್ಲ ದುರ್ಬೋ ಕೊಡಕಾಗಲ್ಲ ಆ ನೆಕ್ಸ್ಟ್ ಅದನ್ನ ಕೊಡ್ತೀವಿ ಅದಲ್ವಾ ಯಾವ ಬೇಕೋ ಬುಕ್ ಮಾಡ್ಕೊಂಡು ಅದನ್ನ ಯಾವ ರೀತಿ ಮಾಡ್ಬೇಕನ್ನೋದನ್ನ ಸಭೆ ಮಾಡ್ಕೊಂಡು ನೀವೆಲ್ಲ ಕೂತ್ಕೊಂಡು ಸಭೆ ಮಾಡ್ಕೊಂಡು ನಾನು ಇಂಟಿಮೇಟ್ ಮಾಡ್ರೆ ಆ ಆಗ್ಬೋದಾ ಇದಾಗಿದ್ದ ತಕ್ಷಣ ಕೂತ್ಕೊಂಡು ನಾನು ಕೂತ್ಕೊಂಡು ಅದೇನಿದೆಯೋ ಸಮಸ್ಯೆ ಬಗೆರ್ತಕ್ಕಂಥ ಕರ್ತವ್ಯ ನಾನು ಅದನ್ನ ಮುಂದೆ ಆ ಸಮಸ್ಯೆ ಬರಬಾರ್ದು ಕೋರ್ಟ್ ಕಚೇರಿ ತಿರುಗಾಲ್ ಮಾಡಬಾರ್ದು ಅದನ್ನ ನಾನು ನಡವರಿಸ್ಕೊಳ್ತೀನಿ ಮಾತೇನೆ ಈ ಕಾರ್ಯಕ್ರಮ ಮುಗಿಸ್ಕೊಡಿ ಆ ಕಾರ್ಯಕ್ರಮ ಮುಗಿಸಿದ ಆದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ಡೇ ಥರ್ಡ್ ಡೇ ಕೂತ್ಕೊಂಡು ಆ ಇದನ್ನ ಸಮಸ್ಯೆ ಬಗೆಸ್ಕೊಳ್ತೀನಿ ಆಗುತ್ತಾನೆ ಎಲ್ರುದ್ಲಿ ಮಾಡ್ಕೊಳ್ತಕ್ಕಂಥ ಬೇಡ ವಿಚಾರದಲ್ಲಿ ಬೇಡ ಇದು ನಮ್ಮ ಸರ್ವೇಶ್ವರ ಹೇಳಿದಂಗೆ ಆಂತರಿಕ ವ್ಯವಹಾರ ಒಳಗಡೆ ಮಾತಾಡ್ಕೊಳ್ಬೇಕು ಬಹಿರಂಗವಾಗಿ ನಮ್ಮ ಇಲ್ಲಿ ಮೀಡಿಯಾ ಇದೆ ಮೀಡಿಯಾ ಮೀಡಾ ಹೋಗೋದರ ಮಾತಾಡಬಾರ್ದು ಯಾಕಂದ್ರೆ ಎಷ್ಟೇ ನೋವು ಕೂಡ ದೊಡ್ಡವನದೋ ದೊಡ್ಡ ಸ್ತ್ರೀ ಆದನೋ ಅಧ್ಯಕ್ಷನಾದನೋ ಮಗುವಲ್ಲಿ ತಾಯಿ ಹೊಟ್ಟೆ ಇರತಾ ಹೋಗ್ಬೇಕು ನೋವಾಗ್ತದೆ ಕೆಲ ವಿಚಾರದಲ್ಲಿ ನೋವ್ ಆಗ್ತದೆ ಅಷ್ಟೇ ನೋವು ತೊಳೆದಾಗ ತಪ್ಪು ನಂದು ಜಾಸ್ತಿ ಬರ್ತದೆ ಇನ್ನೊಂದ್ ಕಡೆ ಆಗಿರ್ತಾರೆ ಬಗೆರ್ಸ್ಕೊಳ್ತಕ್ಕಂಥ ಜವಾಬ್ದಾರಿ ನಾವು ವಹಿಸ್ಕೋಬೇಕು ಸೊ ಅದರಿಂದ ಇಲ್ಲಿ ಪಕ್ಷ ಭೇದ ಬೇಡ ಜಾತಿ ಒಂದೇ ಮುಖ್ಯ ಆಗ್ತದೆ ನಾವೆಲ್ಲಾ ವಿಷಯ ಈ ಹಬ್ಬವನ್ನ ತುಂಬಾ ಜೋರಾಗಿ ಅದ್ಜೋಳದಲ್ಲಿ ಆಚರಣೆ ಮಾಡೋಣ ನಾನ್ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಅಲ್ಲಿ ಏನಾದ್ರು ನೂರು ನೂರೈವತ್ತು ಜನ ಸೇರೋ ಸ್ಟೇಜ್ ಬರೋಣ ಇರಲಿ ಇಲ್ಲ ಸರ್ ಅಂದ್ರೆ ಇಲ್ಲೇ ಬಂದಿ ಊಟ ಇಲ್ಲ ಮುಂದ್ಕೊಡ್ತೀನಿ रातेस्यरत्तोस. तो अभूदित। में लिपाने से घुट्र करने साहिटाendeu?